ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮಗೆ ಯಾವುದೇ ಕಾಯಿಲೆ ಬರಬೇಕಂದ್ರೂ, ರಕ್ತ ಪ್ಯೂರಿಫಿಕೇಷನ್ ಆಗಬೇಕಂದ್ರೂ ಒಂದು ಅಂಗ ಇದೆ. ಆ ಅಂಗ ಸ್ವಲ್ಪ ಏನಾದರೂ ಹಾರ್ಡಾಗಿ ಕೆಟ್ಟೋಯ್ತು ಅಂದರೆ, ಇನ್ನು ನಾವು ಹೇಳ್ದ ಎಲ್ಲ ಜನಗಳು ಹೇಳ್ದಾಗೆ BP, sugar, ಏನೇನೋ ಕಾಯಿಲೆಗಳೆಲ್ಲ ಬರ್ತವೆ. ಕ್ಯಾನ್ಸರು ಮತ್ತೊಂದು ಇನ್ನೊಂದು ಎಲ್ಲ ಬರ್ತವೆ. ಅಂತಹ ಒಂದು ಸಮಯದಲ್ಲಿ ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಮನೆ, ನಮ್ಮ ಅಡುಗೆ ಮನೆಗೆ ಹೋದಾಗ ಅಲ್ಲಿ ಸಿಗುತ್ತೆ ಒಣದ್ರಾಕ್ಷಿ, 2 ಗ್ಲಾಸ್ ನೀರು. ಈ 2 ಗ್ಲಾಸ್ ನೀರನ್ನು ಒಂದು ಪಾತ್ರೆಗೆ ಚೆನ್ನಾಗಿ ಕುದಿಸಿ, ಆ ಚೆನ್ನಾಗಿ ಕುದಿದ ಮೇಲೆ ಒಂದು 150 ಗ್ರಾಮಷ್ಟು ಒಣದ್ರಾಕ್ಷಿನ ಆ ಗ್ಲಾಸಲ್ಲಿ ಹಾಕಿ ಬಿಟ್ಬಿಡಿ, ಮುಚ್ಚಿಬಿಟ್ಟು. ಬೆಳಗ್ಗೆ ಎದ್ದು ಆ ದ್ರಾಕ್ಷಿ ಸೇವನೆ ಮಾಡಿ ಈ ನೀರನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಸೇವಿಸ್ತಾ ಬಂದರೆ ನಮ್ಮ ಲಿವರ್ ಅಂತ ಏನಂತೀವಿ, ದೊಮ್ಮೆ ಲಿವರ್ ಅಂತ ಕರಿತೀವಲ್ಲ, ಅದು ಕ್ಲೀನ್ ಆಗುತ್ತೆ, ಡಿ ಟಾಕ್ಸಿನ್ ಆಗ್ತದೆ, ಅದು ಫುಲ್ಲು ಆಕ್ಟಿವೇಟ್ ಆಗ್ತದೆ. ಇದು ಯಾವಾಗ ಡಿಟಾಕ್ಸಿಫೈಡ್ ಆಗ್ತದೋ ಈ ಲಿವರು ನಮಗೆ ಯಾವುದೇ ಕಾಯಿಲೆಗಳು ಬರಲ್ಲ. ಇದು ಯಾವ ಥರ ಕೆಟ್ಟೋಗುತ್ತಂದರೆ, ಈ ಲಿವರ್ಗೆ ಹಸಿದಂದರೆ ಭಾರಿ ಇಷ್ಟ. ಅತಿಯಾಗಿ ಮಾಂಸ ಮತ್ತು ಅತಿಯಾಗಿ ಬಾಯ್ಲ್ ಮಾಡಿರ್ತಕ್ಕಂಥ ಫ್ರೈಡ್ ಇವೆಲ್ಲ ತಿನ್ನೋದ್ರಿಂದ ಅದು ಹಾರ್ಡ್ ಆಗ್ತದೆ. ಯಾವಾಗ ಹಾರ್ಡ್ ಆಗ್ತದೋ ಆ ಲಿವರು, ಆಗ ಅನೇಕ ರೀತಿಯ ಕಾಯಿಲೆಗಳು ನಮ್ಮಲ್ಲಿ ಉದ್ಭವ ಆಗ್ತದೆ. ಇದು ಜಾಸ್ತಿ ಇದನ್ನು ಬಯಸುತ್ತೆ. ಹಸಿದು ಚೆನ್ನಾಗಿ, ಹಸಿದಂದರೆ ಭಾರಿ ಇಷ್ಟ ಅದಕ್ಕೆ, ಲಿವರ್ಗೆ. ಹಸಿದು ಏನೇ ಆಗಲಿ ಸೇವನೆ ಮಾಡ್ತಾ ಬಂದರೆ ಭಾರಿ ಇಷ್ಟ ಅದಕ್ಕೆ. ಅಂತಹ ಈ ಲಿವರು ಸ್ವಲ್ಪ ಕಟ್ಟಿದೆ ಅಂದರೆ ಆ ಸಮಯದಲ್ಲಿ ಇದನ್ನು ಉಪಯೋಗಿಸಿ ಮಾಡೋದ್ರಿಂದ ನಮಗೆ ಭಾರಿ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ. ಪ್ರತಿಯೊಬ್ಬರು ಆ ಲಿವರನ್ನು ಕ್ಲೀನ್ ಮಾಡಿಕೊಂಡು ಅದು ಆರೋಗ್ಯವಿಟ್ಕೊಂಡು ಚೆನ್ನಾಗಿ ಜೀವಿಸಲಿ. ನಮಸ್ಕಾರ.